ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ದೇವರು ನಮಗೆ ಎಷ್ಟು ಒಳ್ಳೆಯದು ಮಾಡೋಕ್ಕೆ ಬರ್ತಾ ಇದ್ದಾನೆ ಗೊತ್ತಾ? ಆದರೆ ಅದು ನಮಗೆ ಅರ್ಥ ಆಗಲ್ಲ. ಏನು ಅಂತಂದರೆ, ಪ್ರತಿ ವರ್ಷವೂ ಕೂಡ ಹಬ್ಬಗಳು, ಎಲ್ಲ ಹಬ್ಬಗಳು ಬರುತ್ತೆ. ಒಂದೊಂದು ದೇವತೆಗಳನ್ನೆಲ್ಲ ಪೂಜೆ ಮಾಡಿ ನೀವು ಭಕ್ತಿಯಿಂದ ಕೇಳಿಕೊಂಡ್ರೆ ಆ ದೇವತೆ ನಿಮಗೆ ವರ ಕೊಡ್ತಾರೆ ಅಂತ ಅಂದ್ಬಿಟ್ಟು ದೇವರು ನಮಗೆ ವರ್ಷ ವರ್ಷವೂ ಹಬ್ಬ ಬರೋಂಗೆ ಮಾಡ್ತಾನೆ. ಇದೆಲ್ಲ ನಮ್ಮ ಒಳ್ಳೇದಕ್ಕೆ. ಏನು ಅಂದರೆ, ಎಷ್ಟೋ ಜನ ಮನೇಲಿ ಗಂಡ ಹೆಂಡತಿ ಸಮಸ್ಯೆನೇ ತುಂಬ ಇರುತ್ತೆ. ಗಂಡ ಹೆಂಡ್ತಿಗೆ ಜಗಳ, ಒಬ್ರನ್ನ ಕಂಡ್ರೆ ಒಬ್ರಾಗ ಆಗಲ್ಲ, ಮನೇಲಿ ಸುಖ ಶಾಂತಿ ನೆಮ್ಮದಿ, ಚಿಂತೆ ಬರೀ ಚಿಂತೆ, ಮನೇಲಿ ಸಮಾಧಾನನೇ ಇರೋದಿಲ್ಲ. ಅದಕ್ಕೆ ದೇವ್ರು ಏನು ಮಾಡ್ತಾರೆ ಅಂದರೆ, ಹಬ್ಬ ಕೊಡ್ತೀನಿ ನಾನು, ಹಬ್ಬದಲ್ಲಿ ಆವ ದೇವತೆಗಳನ್ನು ಪೂಜೆ ಮಾಡಿ ಭಕ್ತಿಯಿಂದ ಕೇಳ್ಕೊಳ್ಳಿ. ಅದು ಕೇಳುವಾಗ ಸರಿಯಾದ ರೀತಿಲಿ ಭಕ್ತಿಯಿಂದ ನಾವು ಶ್ರದ್ಧೆಯಿಂದ ಪೂಜೆ ಮಾಡಿ ಅಂತ ಅಂದ್ಬಿಟ್ಟು ಕೃಷ್ಣ ಪರಮಾತ್ಮ ಹೇಳ್ತಾನೆ. ನಾವು ಅದನ್ನು ಭಕ್ತಿಯಿಂದ ಕೇಳ್ಕೋಬೇಕು. ಕೇಳಿದ್ರೆ ಆ ದೇವತೆನ ನಮಗೆ ಕೇಳಿದ್ದೆಲ್ಲ ಕೊಡ್ತಾಳೆ. ಈಗ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಗೌರಿ ದೇವಿ ಮೇಲೆ ಎಷ್ಟೋ ಜನ ನನಗೆ ಗೌರಿ ಪೂಜೆ ಮಾಡ್ಬೇಕಾದ್ರೆ ಹಾಡು ಗೊತ್ತಿಲ್ಲ ಮೇಡಮ್, ಹೇಳ್ಕೊಡಿ ಅಂತ ಹೇಳಿದ್ದಾರೆ. ಇದು ಬರೀ ಸ್ವರ್ಣ ಗೌರಿ ಹಬ್ಬದ ದಿವಸ ಮಾತ್ರ ಹೇಳೋದಲ್ಲ, ನಾವು ಸಾಯೋವರೆಗೂ ಗೌರಿ ಪೂಜೆ ಮಾಡುವಾಗ ಹೇಳಬೇಕಂತದ್ದು ಹಾಡಿದ್ದು. ಈ ಹಾಡನ್ನು ಭಕ್ತಿಯಿಂದ ಹೇಳಿದ್ರೆ ನಮ್ಗೆ ಏನೇನು ಬೇಕು, ಗಂಡ ಹೆಂಡತಿಗೆ ಒಂದು ಸಂಸಾರದಲ್ಲಿ ಏನು ಬೇಕು ಎಲ್ಲನೂ ಕೂಡ ಆ ಗೌರಿ ದೇವಿ ನಮಗೆ ಕರುಣಿಸ್ತಾಳೆ. ಈಗ ಯಾವ ಹಾಡು ಗೌರಿ ದೇವಿನ ನಾವು ಏನಂತ ಬೇಡ್ಕೋಬೇಕು, ನಾವು ನೀವು ಎಲ್ಲರೂ ಬೇಡ್ಕೊಳ್ಳೋಣ, ಬರ್ತೀರಾ? ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ, ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ಅಂಬಾ ಜಗದಂಬ ಶಶಿ ಬಿಂಬ ನಿನ್ನನು ತಾಯೆ, ಅಂಬಾ ಜಗದಂಬ ಶಶಿ ಬಿಂಬ ನಿನ್ನನು ತಾಯೆ, ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ಮತಿವಂತೆ ನಿಂದ ನೀನು ವಂದ್ಯಳೆ, ಅದಕ್ಕೆ ಸತಿ ಎಂಬ ನಾಮ ನಿನಗೆ ಬಂದಿತೆ. ಮತಿವಂತನಿಂದ ನೀನು ವಂದ್ಯಳೆ, ಅದಕ್ಕೆ ಸತಿ ಎಂಬ ನಾಮ ನಿನಗೆ ಬಂದಿತೆ. ಸುರಸತಿ ವ್ರತೆ ಹಿತೆ ಹಿತವಾ ಚಿಂತಿಪೆ ತಾಯೆ, ಸುರಸತಿ ವ್ರತೆ ಹಿತೆ ಹಿತವಾ ಚಿಂತಿಪೆ ತಾಯೆ, ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ.
ದಂಬೋಳಿದರೆ ಸುಪ್ರದಾತಳೆ ಕರುಣಾಂಬುದಿಯಿಂದ ಸುಪ್ರೀತಳೆ. ದಂಬೋಳಿದರೆ ಸುಪ್ರದಾತಳೆ ಕರುಣಾಂಬುದಿಯಿಂದ ಸುಪ್ರೀತಳೆ. ಶಂಭುದೇವರ ಕುಟುಂಬಿ ನಂಬಿದೆ ತಾಯೆ, ಶಂಭುದೇವರ ಕುಟುಂಬಿ ನಂಬಿದೆ ತಾಯೆ, ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ರುದ್ರಾಣಿ ಎಂಬ ನಾಮ ನಿನ್ನದೇ, ಮನದ ಹೃದ್ರೋಗಗಳ ಬಿಡಿಸೆ ಎನ್ನದೇ. ರುದ್ರಾಣಿ ಎಂಬ ನಾಮ ನಿನ್ನದೇ, ಮನದ ಹೃದ್ರೋಗಗಳ ಬಿಡಿಸೆ ಎನ್ನದೇ. ಭದ್ರೇಶ್ವರ ಗುರು ಮಧ್ವೇಶ ವಿಠಲನ, ಭದ್ರೇಶ್ವರ ಗುರು ಮಧ್ವೇಶ ವಿಠಲನ, ಮುದ್ರಾಂಕಿತರಿಗೆಲ್ಲ ಮುದವಿತ್ತು ಸಲಹುವಿ, ಮುದ್ರಾಂಕಿತರಿಗೆಲ್ಲ ಮುದವಿತ್ತು ಸಲಹುವಿ, ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ಅಂಬಾ ಜಗದಂಬ ಶಶಿಬಿಂಬ ನಿನ್ನನು ತಾಯೆ, ಅಂಬಾ ಜಗದಂಬ ಶಶಿ ಬಿಂಬ ನಿನ್ನನು ತಾಯೆ. ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ಅಂಬಾ ನಿನ್ನನು ಬೇಡಿಕೊಂಬೆನೆ, ಜಗದಂಬ ನಿನ್ನನು ಬೇಡಿಕೊಂಬೆನೆ. ಶ್ರೀಕೃಷ್ಣಾರ್ಪಣಮಸ್ತು. ಈ ಥರ ನೀವು ದಿನಾಲು ಗೌರಿ ಪೂಜೆ ಮಾಡುವಾಗ ನಾವು ಗೌರಿ ದೇವಿನ ಬೇಡ್ಕೋಬೇಕು. ನೀವು ಬೇಡ್ಕೊಂಡ್ರೆ ಅವಳಿಗೆ ಅರ್ಥ ಆಗುತ್ತೆ, ನಮ್ಮ ಸಂಸಾರಕ್ಕೆ ಏನೇನು ಬೇಕು ಎಲ್ಲ ಕೊಡ್ತಾಳೆ. ನೀವೆಷ್ಟು ಗಂಡ ಹೆಂಡ್ತಿ ನಿಮ್ಮ ಸಂಸಾರ ಸುಖವಾಗಿರುತ್ತೆ, ನಿಮಗೆ ಅನುಭವ ಆಗುತ್ತೆ. ಈ ಹಾಡು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ, ತುಂಬ ಸುಲಭವಾಗಿ ಕಲಿಬೋದು. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.